ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ತರ್ಟಿ ಸಿಕ್ಸ್ ಇಂದಿನ ಸಂಚಿಕೆಯಲ್ಲಿ ಶ್ರೀ ಈಗ ಮಾತಾಡದೆ ಸುಮ್ಮನಿರು ಅಂತ ನಿನ್ನ ಡ್ಯಾಡಿಗೆ ಹೇಳು ಎಂದು ರೋಹನ್ ತಲೆನ ಸವರ್ತಾ ಅವನನ್ನು ತಟ್ಟುತ್ತಿದ್ಲು. ವಿರಾಟ್, ನಾನೇನು ಮಾತಾಡಿಲ್ಲ ಎಂದು ತುಟಿ ಕೊಂಕಿಸಿದ್ರೆ ಶ್ರೀ ಕಣ್ಣು ಮುಚ್ಚದೆ ಮರ ಕಡಿಯುತ್ತಿದ್ದವರ ಕಡೆನೇ ನೋಡ್ತಿದ್ಲು. ವಿರಾಟ್, ಶ್ರೀ ರೆಸ್ಟ್ ಮಾಡು, ನಾನು ನೋಡ್ಕೋತೀನಿ ಎಂದು ತನ್ನ ಕೋಟ್ನ ತೆಗೆದ. ಅವನ ಅರಿತಿದ್ದ ಬಟ್ಟೆ ಎದೆಗೆ ಅಲ್ಲಲ್ಲಿ ಗಾಯ ಆಗಿರೋದು ನೋಡಿ ಹುಬ್ಬು ಕಂಟಕಿ, ಇದೇನಿದು ಎಂದಳು. ವಿರಾಟ್, ಏನು ಮಾಡಲಿ, ನಾನು ರೂಮ್ನಿಂದ ಹೊರಗೆ ಬರಬಾರ್ದು ಅಂತ ಲಾಕ್ ಮಾಡಿದ್ದೆ. ನಾನು ಹನುಮಂತ ಹಾಗಿದ್ರೆ ಹಾರಿ ಬರ್ತಿದ್ದೆ, ಬಟ್ ನಾನು ಸಾಮಾನ್ಯ ವಿರಾಟ್ ಅಲ್ವಾ, ಸೊ ಮರದ ಮೇಲೆ ಜಂಪ್ ಮಾಡಿ ಇಳಬೇಕಾದ್ರೆ ಹೀಗಾಯಿತು ಎಂದ ತನ್ನ ತುಟಿನ ಊದಿಸಿ. ವಿರಾಟ್ ಮಾತು ಕೇಳಿದ ರೋಹನ್ ಅವನ ಮುಖ ನೋಡಿ ನಕ್ರೆ ಶ್ರೀ ಅಷ್ಟು ರಿಸ್ಕ್ ತಗೊಂಡು ಜಂಪ್ ಮಾಡಿ ಬರೋ ಬದಲು ನವೀನ್ಗೆ ಕಾಲ್ ಮಾಡಿ ಹೋಟೆಲ್ ರಿಸೆಪ್ಷನ್ನಲ್ಲಿ ಇದರ ಡೋರ್ ಲಾಕ್ ತೆಗಿಯೋಕೆ ಹೇಳಿದರೆ ಆಗ್ತಿರ್ಲಿಲ್ವಾ ಎಂದಳು. ವಿರಾಟ್, ಹೌದು, ನನಗಷ್ಟು ಪೇಷನ್ಸ್ ಇತ್ತಲ್ಲ ಎಂದು ತುಟಿ ಕೊಂಕಿಸಿ, ಈ ಹುಡುಗಿರು ಯಾವಾಗಲೂ ಹುಡುಗರನ್ನ ದಡ್ರು ಅಂತ ನಿರೂಪಿಸೋಕೆ ಒಂದು ಚಾನ್ಸ್ ಸಿಕ್ಕರೆ ಸಾಕು ಅಂತ ಕಾಯ್ತಿರ್ತಾರೆ ಎಂದ ತನ್ನ ತಲೆನ ಕೊಡುವಿ. ಶ್ರೀಮುಖ ದುಮ್ಮಿಕ್ಕಿ ಹೊರಗೇನೆ ನೋಡ್ತಿದ್ಲು. ಅವರೆಲ್ಲ ಆ ತುಂತುರು ಮಳೆಯಲ್ಲೂ ಮರಗಳನ್ನು ಕಡಿದು ಉರುಳಿಸಿದ್ರು. ಶ್ರೀ ಇಷ್ಟೊತ್ತಿಗೆ ಹೋಗ್ಬೋದಿತ್ತು, ಬಟ್ ಇವರಿಂದಾನೇ ಹೀಗಾಗಿದ್ದು ಎಂದು ಗೊಣಗ್ತಲೇ ಇದ್ಲು. ವಿರಾಟ್, ಸ್ವಲ್ಪ ಸುಮ್ಮನಿರು, ಯಾಕೀಗೆ ಒಟಪಟ ಅಂತ ಬೈತಿದ್ಯಾ ಎಂದ. ರೋಹನ್ ಇವರಿಬ್ಬರ ಕೋಳಿ ಜಗಳ ನೋಡಿ ನಗ್ತಿದ್ದ. ಶ್ರೀ ಒಮ್ಮೆ ಅವನನ್ನು ಗುರಾಯಿಸಿದ್ಲು ಕೋಪದಲ್ಲಿ. ವಿರಾಟ್ ಸುಮ್ಮನೆ ಕೂತ ಸೈಲೆಂಟಾಗಿ. ಶ್ರೀ ತನ್ನ ಫೋನ್ನ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ, ನೋಡಿ ಒಂದು ಫೋರ್ಸ್ ಕರ್ಕೊಂಡು ನಾನು ಕಳಿಸಿರೋ ಲೊಕೇಶನ್ಗೆ ಬನ್ನಿ, ಬಟ್ ಎಲ್ಲರೂ ಪೊಲೀಸ್ ಜೀಪ್ ಸೈರನ್ನ ಆಫ್ ಮಾಡಿ ಬನ್ನಿ ಎಂದಳು. ಕಳ್ಳರು ತಪ್ಪಿಸ್ಕೋಬಹುದು ಎಂದು. ಪೊಲೀಸ್ನವರು ಜೀಪ್ ಕಾಡನ್ನು ಸುತ್ತುವರೆದರು. ಹೊರಗೆ ಯಾರೊಬ್ಬರು ಬರದಂತೆ ಬ್ಯಾರಿಗೇಟ್ ಹಾಕಿ ಅಲ್ಲಿ ಕೆಲವು ಜನ ನಿಂತರೆ ಇನ್ನು ಕೆಲವರು ಸೀದಾ ಶ್ರೀ ಕಳಿಸಿದ್ದ ಲೊಕೇಶನ್ ಕಡೆ ಹೋಗ್ತಾರೆ. ಶ್ರೀ ಸೈಲೆಂಟಾಗಿ ಕೆಲಸ ಮುಗಿಸಿ ಪೊಲೀಸ್ನವರು ಎಂಥ ಪರಿಸ್ಥಿತಿನಲ್ಲಿದ್ದರೂ ತಮ್ಮ ಕರ್ತವ್ಯನ ಬಿಡೋದಿಲ್ಲ ಅನ್ನೋದನ್ನು ಶ್ರೀ ಅದನ್ನು ನಿರೂಪಿಸಿದ್ಲು. ಶ್ರೀ ಪೊಲೀಸ್ನವರು ಇಲ್ಲೇ ಇದ್ದೀವಿ ಎಂದಾಗ ವಿರಾಟ್ ಕಡೆ ತಿರುಗಿ, ರಿವರ್ಸ್ ಕಾರ್ ತೆಗಿರಿ ಈಗ ಎಂದಳು. ವಿರಾಟ್ ಹಾ ಎಂದು ಅವಳನ್ನೇ ನೋಡಿದ್ರೆ ಹೊರಗೆ ಇಲ್ಲಿ ಪೊಲೀಸ್ನವರು ಸುತ್ತುವರೆದಿದ್ದಾರೆ, ಕಾರ್ನ ಹೊರಗೆ ತೆಗಿರಿ ಎಂದಳು ಹೊರಗೆ ನೋಡುತ್ತಾ. ವಿರಾಟ್ ಅಪ್ಪ, ನನಗೆ ಗೊತ್ತಿಲ್ಲದೆ ಅದು ಯಾವಾಗ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ಲು, ಪ್ರಳಯಾಂತಕಿ ಎಂದುಕೊಂಡು ಹೋಗೆ ಎಂದವನು ಕಾರ್ನ ಸೀದಾ ರಿವರ್ಸ್ ತಗೊಂಡು ಆ ಗುದುರಿನಿಂದ ಹೊರಗೆ ಬಂದ. ಆ ಕಾರ್ ಶಬ್ದ ಬಂದಿದ್ದೇ ತಡ, ಅಲ್ಲಿ ಮರ ಕಡಿಯೋರೆಲ್ಲ ಇವ್ರ ಕಡೆ ನೋಡಿದ್ರು. ಶ್ರೀ ತಡ ಮಾಡದೆ ಆ ಜಿಟಿ ಜಿಟಿ ಮನೆಯೊಳಗೆ, ರೋಹನ್, ವಿರಾಟ್ ನೀವಿಬ್ಬರು ಕೆಳಗೆ ಬರಬೇಡಿ ಎಂದು ಡೋರ್ ತೆಗೆದವಳು ಗನ್ ಹಿಡಿದು ಎಲ್ಲ ಸರೆಂಡರ್ ಆಗ್ಬಿಡಿ ಎಂದಳು ಗಡಸಾಗಿ. ಕಡಕ್ಕಾಗಿ ಗನ್ ಹಿಡ್ದ ಹುಡುಗಿ ನೋಡಿ, ಹೇ ಹುಡುಗಿ ಕಣೋ ಎಂದವನು, ಏನಮ್ಮಣ್ಣಿ ಮನೇಲಿ ಮೀನಿನ ಸಾರು ಮಾಡೋದು ಬಿಟ್ಟು ಇಲ್ಲೇನು ಮಾಡ್ತಿದ್ಯಾ ಎಂದು ಅವರು ಮಂಗಳೂರು ಮತ್ತು ಅರ್ಧ ಕನ್ನಡ ಸೇರಿಸಿ ಮಾತಾಡಿದ್ರು. ಅವಳಿಗೆ ಯಾರಾದರೂ ಕನ್ನಡ ಸರಿಯಾಗಿ ಮಾತಾಡಿಲ್ಲ ಅಂದರೆ ಮೊದಲೇ ಕೋಪ ಬರೋದು. ಕಾರಲ್ಲಿ ಕೂತು ವಿರಾಟ್, ಯಾರೋ ತಲೆ ಕೆಟ್ಟಿದೆ, ಅದಕ್ಕೆ ಸರಿಯಾಗಿ ಕನ್ನಡ ಮಾತಾಡದೆ ಸಿಕ್ಕಿಬಿದ್ದ, ಹೀಗುಂಟು ಇವಳ ಕರಾಮತ್ತು ಎಂದು ಸಣ್ಣ ಕಣ್ಣು ಬಿಟ್ಟು ನೋಡ್ತಿದ್ದ. ಶ್ರೀ ಜೋರಾಗಿ ಸಿಳ್ಳೆ ಹಾಕಿದ್ಲು. ಅವರೆಲ್ಲ ಏನು ಸಿಗ್ನಲ್ ಇದು ಎಂದು ನೋಡ್ತಿದ್ರೆ ವಿರಾಟ್, ಹೊಯ್ ಬಾಪ್ರೆ, ಇವಳು ಸಿಳ್ಳೆ ಬೇರೆ ಹೊಡಿತಿದ್ದಾಳೆ ಎಂದು ಕಣ್ ಕಣ್ಬಿಟ್ಟು ನೋಡ್ತಿದ್ದ. ಅಲ್ಲೇ ಮರೆಯಲ್ಲಿ ಇದ್ದ ಪೊಲೀಸ್ನವರು ಸುತ್ತ ಗನ್ ಹಿಡಿದು ಬಂದರು. ಅವರೆಲ್ಲ ಲೋ ನಾವು ಸಿಕ್ಕಾಕೊಂಡು ಕಣೋ ಎಂದು ಒಬ್ರಿಗೊಬ್ರು ಮಾತಾಡ್ತಿದ್ರೆ ಪೊಲೀಸ್ನವರು ಅವ್ರ ಕಡೆ ಗನ್ ಹಿಡಿದು ಆ ಕೊಡ್ಲಿ ಬಿಸಾಕಿ ಎಂದು ಅವರ ಕಡೆನೇ ಗನ್ ಪಾಯಿಂಟ್ ಮಾಡಿದರು. ಶ್ರೀ ತುಟಿ ಕೊಂಕಿಸಿ ನೋಡ್ತಿದ್ಲು. ಬಟ್ ಇಲ್ಲಿ ಈ ಮರ ಕಡಿಯವರ ಮಧ್ಯೆ ಒಬ್ಬ ಮಾತ್ರ ಅವರ ಥರ ವೇಷ ಧರಿಸಿ ಶ್ರೀ ಕಡೆನೇ ಗುರಾಯಿಸಿ ನೋಡ್ತಿದ್ದ. ಅವನ ಕೈಯಲ್ಲಿ ಇದ್ದ ಗನ್ನಿಂದ ಅವಳನ್ನು ಪಾಯಿಂಟ್ ಮಾಡಿ ಅವರೆಲ್ಲರ ಮಧ್ಯೆ ನಿಂತು ಫೈರ್ ಮಾಡಿದ್ದ, ಯಾರಿಗೂ ತಿಳಿಯದಂತೆ. ಬಟ್ ಶ್ರೀ ಹಿಂದೆ ನಿಂತಿದ್ದ ಪೊಲೀಸ್ ಕಾನ್ಸ್ಟೇಬಲ್ಗೆ ಆ ಬುಲೆಟ್ ಸೀದಾ ಬಂದು ತಾಕಿತ್ತು. ಜಸ್ಟ್ ಮಿಸ್ ಆದ್ಲು ಹುಡುಗಿ. ಒಂದು ಸೆಕೆಂಡ್ ಗಾಬರಿಲಿ ನೋಡಿದ ಶ್ರೀ ಪೊಲೀಸ್ ಕಾನ್ಸ್ಟೇಬಲ್ಗೆ ಹೊಟ್ಟೆಗೆ ಬಿದ್ದಿದ್ದಂಥ ಗುಂಡು ನೋಡಿ ಸುತ್ತ ನೋಡಿದರು. ಎಲ್ಲರೂ ಯಾರು ಯಾರು ಎನ್ನುವಂತೆ ಒಬ್ಬೊಬ್ಬರು ನೋಡ್ತಿದ್ರು ಭಯದಲ್ಲಿ. ಪೊಲೀಸ್ನವರು ಒಬ್ಬೊಬ್ಬರಿಗೂ ಹೊಡೆಯೋಕೆ ಶುರುವಾದಾಗ ಅವರೆಲ್ಲ, ಸರ್ ನಮಗೆಲ್ಲಿಂದ ಬರಬೇಕು ಗನ್ನು, ಅದೆಲ್ಲ ಹಿಡಿಯೋಕೆ ಗೊತ್ತಿದ್ರೆ ನಾವು ಯಾಕೆ ಹೀಗೆ ಕಳ್ಳತನ ಮಾಡ್ತಿದ್ವಿ ಎಂದೆಲ್ಲ ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ತಿದ್ರು. ಶ್ರೀ ತಕ್ಷಣ ಸ್ಟಾಪ್ it ಎಂದು, ಇಲ್ಲಿ ಬೇರೆ ಯಾರೋ ಈ ಜನಗಳ ಮಧ್ಯೆ ಸೇರಿದ್ದಾರೆ ಎಂದು ಸುತ್ತ ಅಲ್ಲಿದ್ದವರನ್ನೇ ನೋಡ್ತಿದ್ಲು. ಮಳೆ ಬೇರೆ, ಯಾರ ಮುಖನೂ ಸರಿಯಾಗಿ ಕಾಣ್ತಿಲ್ಲ ಕತ್ಲೆಯಲ್ಲಿ. ಶ್ರೀ ಎಲ್ಲರನ್ನೂ ಕಸ್ಟಡಿಗೆ ತಗೊಳ್ಳಿ, ಯಾರೊಬ್ಬರು ತಪ್ಪಿಸ್ಕೋಬಾರ್ದು ಎಂದಳು ಸ್ಟ್ರಿಕ್ಟಾಗಿ.
ಅವನು ತಪ್ಪಿಸ್ಕೊಳ್ಳೋಕೆ ಆಗದಂತೆ ಮರ ಕಡಿಯುವ ಜನರ ಜೊತೆ ಪೊಲೀಸ್ ಕೈಯಲ್ಲಿ ಸಿಕ್ಕಿಬಿದ್ದ. ಶ್ರೀ ಎಲ್ಲರನ್ನೂ ಪೊಲೀಸ್ ವ್ಯಾನ್ನ ಹತ್ತಿಸಿದ ನಂತರ ತಾವು ಬಚ್ಚಿಡಿದಂಥ ಪೊಲೀಸ್ ಜೀಪ್ ತಗೊಳ್ಳಿ ಎಂದು ಪೊಲೀಸ್ನವರಿಗೆ ಹೇಳಿ, ವಿರಾಟ್ ನಡೀರಿ ಹೋಗೋಣ ಎಂದಳು ಕಾರ್ನಲ್ಲಿ ಕೂತು. ಬಟ್ ವಿರಾಟ್ ಮುಖ ಹೆದರಿಕೆಯಲ್ಲಿ ತುಂಬೋಗಿತ್ತು. ಫೈವ್ ಮಿನಿಟ್ಸ್ ಬ್ಯಾಕ್ ಇನ್ನು ಪೊಲೀಸ್ನವರು ಬಂದಿದ್ದಾರೆ ಎಂದು ನಿರಾಳವಾಗಿ ಕೂತು ಒಂದು ಸೆಕೆಂಡ್ ರೆಪ್ಪೆ ಮುಚ್ಚಿ ತೆಗೆಯೋದ್ರೊಳಗೆ ಗನ್ ಫೈರ್ ಆಗಿದ್ದು ನೋಡಿ ಹುಡುಗ ಪಟ್ಟೆಂದು ಕಣ್ಬಿಡುವ ಮೊದಲು ಆ ಬುಲೆಟ್ ಶ್ರೀ ಬದಲು ಪಕ್ಕ ಇದ್ದ ಕಾನ್ಸ್ಟೇಬಲ್ಗೆ ಬಿದ್ದಿತು. ಅವನು ಶ್ರೀ ಎಂದು ಕೂಗಿದ್ರು ಉಸಿರು ಹೊರಗೆ ಬಂದೇ ಇರಲಿಲ್ಲ, ಶಾಕ್ನಲ್ಲೇ ಕೂತಿದ್ದ. ಶ್ರೀ, ಯಾಕೆ ಕೈ ನೋವಾಗ್ತಿದ್ಯಾ? ನೀವು ಟ್ರೈ ಮಾಡೋದು ಬೇಡ ಬಿಡಿ, ನಾನೇ ಮಾಡ್ತೀನಿ, ಇಳಿರಿ ಕೆಳಗೆ ಎಂದಳು. ವಿರಾಟ್ ತಕ್ಷಣ ವಾಸ್ತವಕ್ಕೆ ಬಂದು ಒಂದು ಸೆಕೆಂಡ್ ಜೋರಾದ ಉಸಿರು ತಗೊಂಡು ತಮ್ಮ ಮನಸ್ಸಿಗೆ ಹತ್ರ ಆದವ್ರಿಗೆ ಸ್ವಲ್ಪ ನೋವಾದರೂ ನಮ್ಮ ಉಸಿರಾಟ ನಿಂತಂತೆ ಫೀಲ್ ಆಗುತ್ತೆ, ಎಷ್ಟು ವಿಚಿತ್ರ ಎಂದು ಅವಳು ಹೇಳಿದಂತೆ ಕೆಳಗಿಳ್ದ. ಶ್ರೀ ಕಾರ್ ಡ್ರೈವ್ ಮಾಡುತ್ತಾ ಹೋಗ್ತಾಳೆ. ಎಲ್ಲರ ಕಾರು ಕಾರ್ ದಾಟಿತು. ಏನೇನು ಪೊಲೀಸ್ ಸ್ಟೇಷನ್ ಬಳಿ ಬರಬೇಕು ಎಂದುಕೊಳ್ಳುವಾಗಲೇ ಮರ ಕಡಿಯುವವರ ಮ್ಯಾನ್ ಮುಂದೆ ಒಬ್ಬ ಜೋರಾಗಿ ಬಂದು ಬಿದ್ದಿದ್ದ. ತಕ್ಷಣ ಬ್ರೇಕ್ ಹಾಕಿದ ಡ್ರೈವರ್ ಕೆಳಗಿಳಿದು ನೋಡುವಾಗ ಆ ವ್ಯಾನ್ನಲ್ಲಿ ಅಡಗಿದ್ದವ ಇನ್ನು ತಡ ಮಾಡಬಾರದು ಎಂದು ತಮ್ಮನ್ನ ಕಾಯೋಕೆ ಇದ್ದ ಪೊಲೀಸ್ನವ್ರಿಗೆ ಕುತ್ತಿಗೆಗೆ ಹೊಡೆದು ಡೋರ್ ತೆಗೆದು ಅಲ್ಲೇ ಇದ್ದ ಹಳ್ಳಕ್ಕೆ ಜಂಪ್ ಮಾಡ್ದ. ಆ ವ್ಯಾನ್ನಲ್ಲಿ ಇದ್ದ ಇನ್ನು ಉಳಿದವರು ಯಾರದು ಸರ್ ತಪ್ಪಿಸ್ಕೊಳ್ತಿದ್ದಾನೆ ಅನ್ನುವಷ್ಟರಲ್ಲಿ ಆ ಪೊಲೀಸ್ ಹಳ್ಳದ ಬಳಿ ಹೋಗಿ ನೋಡಿದ್ರೆ ಅಲ್ಲಿ ಆ ವ್ಯಕ್ತಿ ಇರಲಿಲ್ಲ. ಅವ್ರ ಹಿಂದೆ ಬರ್ತಿದ್ದ ಶ್ರೀ ಕಾರ್ ನಿಲ್ಲಿಸಿ ಏನಾಯಿತು ಎಂದು ಕೇಳೋಕೆ ಬಂದ್ಲು. ನೋಡಿದ್ರೆ ಒಬ್ಬ ತಪ್ಪಿಸ್ಕೊಂಡಿದ್ದಾನೆ ಅಂತ ಗೊತ್ತಾಯಿತು ಶ್ರೀಗೆ. ಅಲ್ಲೇ ಗೊತ್ತಾಗೋಯ್ತು ಆ ವ್ಯಕ್ತಿನೇ ರೋಹನ್ನ ಕಿಡ್ನಾಪ್ ಮಾಡಿರೋದು ಎಂದು. ಸೊ ಅವನು ಮತ್ತೆ ಬಂದೇ ಬರ್ತಾನೆ ಎಂದು ಯೋಚಿಸಿ ಪೊಲೀಸ್ನವರನ್ನ ಸುತ್ತ ಹುಡುಕಿ ಎಂದು ಹೇಳಿ ತಾನು ಮನೆ ಕಡೆ ಹೊರತಾಳೆ. ಮರ ಕಡಿಯುವ ಅಪರಾಧಿಗಳು ಬಂಧಿಸಿದ್ರು. ಇತ್ತ ವಿರಾಟ್ ಕೂಡ ಈ ಬಾರಿ ಜಿದ್ದಿಗೆ ಬಿದ್ದವನಂತೆ ಅವನು ಯಾರು, ಅವನು ಯಾಕೆ ಶೃಂಗಾರ ಹೆಸರು ಹೇಳ್ದ? ಶೃಂಗಾರ್ಗೆ ಅಣ್ಣ ತಮ್ಮ ಯಾರೂ ಇಲ್ಲ, ಇದ್ದಿದ್ದು ಇವನೊಬ್ಬನೇ. ಅವರ ಅಪ್ಪ ಹಾಸಿಗೆ ಹಿಡ್ದಿದ್ದಾರೆ, ಇನ್ನು ಅವರಮ್ಮ ತಮ್ಮ ಮಗನ ಬಂಡವಾಳ ತಿಳಿದು ಮಗವನ್ನ ಪ್ರೀತಿ ಇದ್ರೂ ಅವನೊಬ್ಬ ಮನುಷ್ಯ ಕುಲಕ್ಕೆ ಅವಮಾನ ಎಂದು ಬದುಕ್ತಿದ್ದಾರೆ.
ಬಟ್ ಇನ್ಯಾರು ರಿವೆಂಜ್ ತೀರಿಸ್ಕೊಳ್ಳೋರು ಎಂದು ಯೋಚಿಸುತ್ತಾ ಕೂತಿದ್ದ. ಬಟ್ ಅವನ ಪ್ರಶ್ನೆಗೆ ಉತ್ತರ ಕೊಡಬೇಕಾದವನು ಮೇನ್ ರೋಡ್ ಸೇರಿ ಬೇರೊಂದು ಕಾರತ್ತಿ ಕೂತು, thanks, ನೀನು ಬರ್ದಿದ್ರೆ ಖಂಡಿತ ಜೈಲಿನಲ್ಲಿ ನೋಡಬೇಕಾಯ್ತು ಎಂದು ಅವಳನ್ನು ತಬ್ದ. ಅವಳು, ಆದರೂ ನೀನೇಗೆ ಇಷ್ಟು ಯಾಮಾರಿದೆ? ಅವಳೊಬ್ಳು ಪೊಲೀಸ್, ಮೊದಲಿನ ಶ್ರೀ ಅಲ್ಲ ಅನ್ನೋದು ನೀನು ಮರೆತು ಅವಳೊಬ್ಬ ಸಾಮಾನ್ಯ ಶ್ರೀ ಥರ ನೋಡಿದೆಯಾ, ಅದಕ್ಕೆ ಈ ಸೋಲು ಎಂದಳು. ಅವನು, ಎಸ್, ಆದರೆ ಈ ಥರ ನನ್ನ ಜಾಗನೇ ಅದು ಇಷ್ಟು ಬೇಗ ಕಂಡುಹಿಡಿತಾಳೆ ಅಂತ ನಾನು ಗೆಸ್ ಕೂಡ ಮಾಡಿರಲಿಲ್ಲ. ಇವತ್ತೇನಾದರೂ ಅವಳು ಬಂದು ಆ ಹುಡುಗನ್ನ ಸೇವ್ ಮಾಡಿಲ್ಲ ಅಂದಿದ್ರೆ ನಾಳೆ ಅವನ ಕತೆನ ಮುಗಿಸಿವೆ. ಆ ನನ್ನ ಶತ್ರು ವಿರಾಟ್ಗೆ ಜೀವನ ಪೂರ್ತಿ ಕೊರ್ಗೋ ಥರ ಮಾಡಿವೆ ಎಂದ ದವಡೆ ಬೆಗೆದು. ಅವನು ಕೊರ್ಗೋದು ನೋಡೋಕ್ಕೆ ಅದೇನೋ ಖುಷಿ ನನಗೆ ಎಂದು ತನ್ನ ಕೈಗಳನ್ನು ಸವರ್ಕೊಂಡ. ಅವಳು, ಹ್ಞೂ ಅದು ಆಗುತ್ತೆ, ಆದರೆ ಮೊದಲು ಇವಳನ್ನು ಇಲ್ಲಿಂದ ಕಳಿಸ್ಬೇಕು. ಇದಕ್ಕೆಲ್ಲ ಇರೋರು ಒಬ್ಬರೇ, ಅವ್ರು ಮಾತ್ರ ಇದನ್ನು ಮಾಡೋಕ್ಕೆ ಸಾಧ್ಯ ಎಂದು ಆ ವ್ಯಕ್ತಿ ಒಬ್ಬ ವ್ಯಕ್ತಿನ ಮೀಟ್ ಮಾಡೋಕ್ಕೆ ಹೊರಡ್ತಾರೆ. ಶ್ರೀ ತನ್ನ ಮನೆಯತ್ತ ಕಾರ್ ಡ್ರೈವ್ ಮಾಡುವ ಹುಡುಗಿ ಸೀದಾ ತನ್ನ ಮನೆ ಮುಂದೆ ಕಾರ್ ನಿಲ್ಲಿಸಿ, ಇಳೀರಿ, ಸದ್ಯಕ್ಕೆ ಇದನ್ನು ಬಿಟ್ಟು ಬೇರೆ ಯಾವ ಪ್ಲೇಸ್ ಕೂಡ ರೋಹನ್ಗೂ ನಿಮಗೂ ಸೇಫ್ ಅಲ್ಲ ಎಂದಳು. ವಿರಾಟ್ ಒಮ್ಮೆ ಅವಳನ್ನು ನೋಡಿ, ಅಲ್ಲ ಶ್ರೀ, ಅಷ್ಟು ಬಾಡಿಗಾರ್ಡ್ಸ್ ಇರುವ ನಮ್ಮ ಮನೇಲೇ ಹಾಗೆ ಮಾಡಿದ್ದಾರೆ, ಇನ್ನು ಇಲ್ಲಿ ಎಂದ ಅನುಮಾನದಲ್ಲೇ. ಶ್ರೀ ಅವನನ್ನು ಒಮ್ಮೆ ದೀರ್ಘವಾಗಿ ನೋಡಿ ಒಂದು ಪುಟ್ಟ ನಗು ಚೆಲ್ಲಿ ಬನ್ನಿ ಎಂದು ಮನೆ ಡೋರ್ ಬೆಲ್ ಮಾಡಿದ್ಲು. ಸಾವಿತ್ರಮ್ಮ ಬಾಗಿಲು ತೆಗೆದ್ರು. ರೋಹನ್, ವಿರಾಟ್, ಶ್ರೀ ಮೂವರು ಒಳಗೋಗ್ತಾರೆ. ವಿರಾಟ್ ತನ್ನ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ ಎನ್ನುವಂತೆ ಅವಳ ಕಡೆ ಒಮ್ಮೆ ನೋಡ್ದ. ಶ್ರೀ, ಇಲ್ಲಿರೋ glass tempered glass and bullet proof and ಇಲ್ಲಿ ಸುತ್ತ ಒಂದು ವೇವ್ ಇದೆ. ಇಲ್ಲಿ ಎದುರಿಗೆ ಡೋರ್ಗೆ ಹಾಕಿರುವ ಆ ಪುಟ್ಟ ಕ್ಯಾಮ್ರಾದಲ್ಲಿ ಎದುರಿಗಿರುವ ಫೇಸ್ನ ಕ್ಯಾಪ್ಚರ್ ಮಾಡುತ್ತೆ. ನಾವು ಮನೇಲಿ ಎಲ್ಲೇ ಇದ್ದರೂ ಅದು ಒಮ್ಮೆ ಆ ಫೇಸ್ ನಿಮಗೆ ಗೊತ್ತಾ ಎನ್ನುವಂತೆ ಪರ್ಮಿಷನ್ ಕೇಳುವಂತೆ ಜೋರಾಗಿ ಬೀಪ್ ಬೀಪ್ ಎಂದು ಶಬ್ದ ಮಾಡುತ್ತೆ. ನಾವಾಗೆ ನಾವು ಡೋರ್ ತೆಗಿಬೋದು, ಬಟ್ ಹೊರಗಿಂದ ಯಾರು ತೆಗೆಯೋಕ್ಕೆ ಸಾಧ್ಯ ಇಲ್ಲ. ಅದು ನೀವಾದ್ರೂ ನಾನು ಪರ್ಮಿಷನ್ ಕೊಟ್ಟಿಲ್ಲ ಎಂದರೆ ಅದು ಪೂರ್ತಿ ಜಾಮ್ ಆಗತ್ತೆ. ಸೊ ಅದಕ್ಕೆ ಇಲ್ಲಿಗೆ ಬಂದವರನ್ನು ಸೇಫಾಗಿ ನೋಡಿನೇ ಬಾಗಿಲು ತೆಗೆಯೋದು. ಅದು ಅಲ್ಲದೆ ಸಾವಿತ್ರಮ್ಮ ಇದ್ದಾರೆ, ಸೊ ಅವ್ರು ನೋಡ್ಕೋತಾರೆ. ಅದಕ್ಕೂ ಮೀರಿ ನಮ್ಮ ಸುತ್ತ ಮಪ್ತಿಲಿ ಪೊಲೀಸ್ ಇದ್ದಾರೆ ಆಲ್ರೆಡಿ ಎಂದು ನೀವು ಮಲಗಿ ಹೋಗಿ ಎಂದಳು. ಸಾವಿತ್ರಮ್ಮ, ಎಲ್ಲರೂ ಮಲ್ಗೋದಾ? ಫ್ರೆಶ್ ಆಗಿ ಬನ್ನಿ, ಊಟ ಮಾಡಿವ್ರಂತೆ, ನೀವೆಲ್ಲ ಬರೋದ್ರೊಳಗೆ ಊಟ ರೆಡಿ ಮಾಡ್ತೀನಿ ಎಂದರು.
ವಿರಾಟ್ಗೆ ಅಂಥ ದೊಡ್ಡ ಶತ್ರು ಯಾರು? ರೋಹನ್ ಸೇಫ್ ಆಗಿದ್ದಾನೆ. ಆ ವ್ಯಕ್ತಿಯ ಮುಂದಿನ ಟಾರ್ಗೆಟ್ ಯಾರು? ಎಂದಿನಂತೆ ಈ ಕಥೆನ ಮುಂದಿನ ಭಾಗದಲ್ಲಿ ನೋಡೋಣ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.